ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Jayalakshmi umesh. ಬನ್ನಿ, ಇವತ್ತು ಮನೆಯಲ್ಲೇ ಬಟರ್ ಫ್ರೂಟ್ ಮಿಲ್ಕ್ ಶೇಕನ್ನು ಯಾವ ರೀತಿ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು ನೋಡೋಣ. ಹಾಗೆ ಇದರಲ್ಲಿರುವ ಅಂಶಗಳನ್ನು ಸಹ ತಿಳಿದುಕೊಳ್ಳೋಣ. ಮೊದಲಿಗೆ ಬಟರ್ ಫ್ರೂಟ್ ಹಾಗೂ ಮೊದಲೇ ಕಾಯಿಸಿದಂಥ ಹಾಲನ್ನು ಸಹ ತೆಗೆದುಕೊಳ್ಳಿ. ನಂತರ ಸಕ್ಕರೆಯನ್ನು ತೆಗೆದುಕೊಳ್ಳಿ. ಈ ರೀತಿ ಕೈಯಿನ ಸಹಾಯದಿಂದ ಎಲ್ಲ ಸಿಪ್ಪೆಯನ್ನು ಸಹ ತೆಗೆದುಕೊಳ್ಳಿ. ನೀವು ಬೇಕಿದ್ದರೆ ಚಾಕುವಿನಲ್ಲೂ ಸಹ ಕಟ್ ಮಾಡ್ಕೋಬಹುದು. ಈ ಹಣ್ಣಿ ಈ ಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ, ಬಿ ಮತ್ತು ಇ ಅಂಶಗಳು ಹೇರಳವಾಗಿ ಸಿಗುತ್ತೆ ಸ್ನೇಹಿತರೆ ಈ ಹಣ್ಣಲ್ಲಿ. ಈ ಹಣ್ಣು ಫೈಬರ್ ಮತ್ತು ಪ್ರೋಟೀನ್, ಕಬ್ಬಿಣಾಂಶ ಈ ಹಣ್ಣಲ್ಲಿ ಹೇರಳವಾಗಿ ಇದೆ ಸ್ನೇಹಿತರೆ. ಬಟರ್ ಫ್ರೂಟನ್ನು ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ಳಿ. ನಂತರ ಸಕ್ಕರೆ ಹಾಗೂ ಹಾಲನ್ನು ಸಹ ಸೇರಿಸಿಕೊಂಡು ಗ್ರೈಂಡ್ ಮಾಡಿಕೊಳ್ಳಿ. ಗ್ರೈಂಡ್ ಆದ ನಂತರ ಒಂದು ಲೋಟಕ್ಕೆ ಹಾಕಿಕೊಳ್ಳಿ ಸ್ನೇಹಿತರೆ. ಇದು ಇದು ನಮಗೆ ಮೂಳೆಯನ್ನು ಸಹ ಗಟ್ಟಿ ಮಾಡಲು ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಹಾಗೂ ನಮ್ಮ ಮುಖದಲ್ಲಿರುವ ಪಿಂಪಲನ್ನು ಸಹ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಈಗ ನೋಡಿ, ಕಟ್ ಮಾಡಿದಂಥ ಬಾದಾಮಿ, ಗೋಡಂಬಿ, ಪಿಸ್ತವನ್ನು ಸಹ ಮೇಲೆ ಹಾಕ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೆ ಈ ರೀತಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಇಷ್ಟಪಟ್ಟು ಮಕ್ಕಳು ಕುಡಿತಾರೆ. ಹಾಗೂ ಡಯೆಟ್ ಯಾರ್ಯಾರು ಮಾಡ್ತಿದ್ದಾರೆ ಅವ್ರಿಗೆಲ್ಲ ಕೊಬ್ಬಿನಾಂಶ ಕಡಿಮೆ ಮಾಡುತ್ತೆ ಸ್ನೇಹಿತರೆ ಈ ಬಟರ್ ಫ್ರೂಟ್ ಮಿಲ್ಕ್ ಶೇಕು. ಈಗ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗ್ತಿದೆ. ಈಗ ಸೀಸನ್ ಇದೆ ಇದು ಹಣ್ಣು. ತಂದು ನೀವು ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.